ಕಾಗವಾಡ ಶಾಸಕ ರಾಜು ಕಾಗೇರವರು ಬಹಳಷ್ಟು ದಿನಗಳಿಂದ ನಾನು ಅನುದಾನಕ್ಕಾಗಿ ಅಂಗಲಾಚುತ್ತಾ ಇದ್ದೇನೆ ಎಂದು ನೋವನ್ನ ತೋಡಿಕೊಂಡಿದ್ರು. ರಾಜು ಕಾಗೇರವರು ಅನುದಾನ ತರಬೇಕು ಅಂದ್ರೆ ಸ್ವತಃ ನಾನೇ ಕಮಿಷನ್ ಕೊಡಬೇಕು ಎಂಬ ನೋವನ್ನ ತೋಡಿಕೊಂಡಿದ್ದನ್ನು ನಾನು ಕೇಳಿದ್ದೇನೆ. ಭಾರತೀಯ ಜನತಾ ಪಕ್ಷದಲ್ಲಿ ರಾಜು ಕಾಗೆ ಇದ್ದಾಗ ನೂರಾರು ಸಾವಿರಾರು ಕೋಟಿ ಅನುದಾನ ತಂದು ಕ್ಷೇತ್ರವನ್ನ ಅಭಿವೃದ್ಧಿ ಮಾಡಿದ್ರು. ಪಾಪ, ಈಗ ಯಾವುದೋ ಕಾರಣಕ್ಕಾಗಿ ಕಾಂಗ್ರೆಸ್ನಲ್ಲಿ ಇದ್ರೆ 25 ಕೋಟಿ ಅನುದಾನ ತರಬೇಕಾದ್ರೆ ಇವರು ಲಂಚ ಕೊಡಬೇಕು. ಸರ್ಕಾರದಲ್ಲಿ ಇದ್ದ ಶಾಸಕರೇ ಲಂಚ ಕೊಟ್ಟು ಅನುದಾನ ತರಬೇಕಾಗಿದೆ. ನಾಲ್ಕು ಬಾರಿ ಕ್ಷೇತ್ರದಲ್ಲಿ ಗೆದ್ದ ಡಿಎಂ ಐಹೊಳೆಯವರು ಬಿಜೆಪಿ ಪಕ್ಷದ ಶಾಸಕ ಎನ್ನುವ ಕಾರಣಕ್ಕೆ ಅವರಿಗೆ ಅನುದಾನ ಕೊಡ್ತಾ ಇಲ್ಲ. ರಾಜು ಕಾಗೆ ಅವರ ಒಬ್ಬರೇ ಅಲ್ಲ, ಅವರ ಹಿಂದೆ ಈ ರೀತಿ ಅಸಮಾಧಾನಗೊಂಡಿರುವ ಶಾಸಕರ ದಂಡೇ ಇದೆ. ಇನ್ನು ಮುಂದೆ ಈ ಸರ್ಕಾರದ ಪುಂಗಿ ನಿಂತು ಹೋಗೋದಿದೆ. ರಾಜು ಕಾಗೆ ಒಬ್ಬರೇ ಅಲ್ಲ, ಈ ರೀತಿ ನೋವನ್ನ ತೋಡಿಕೊಳ್ಳುವ ಕಾಂಗ್ರೆಸ್ನವರೇ ಸಿದ್ಧವಾಗಿ ಲೈನ್ನಲ್ಲಿ ನಿಂತಿದ್ದಾರೆ. ರಾಜು ಕಾಗೆ ಅವರು ಹೋರಾಟ ಮಾಡುವುದು ನೈತಿಕವಾಗಿದೆ, ಸರಿಯಾಗಿದೆ ಎಂದು ರಾಯಭಾಗ ಪಟ್ಟಣದಲ್ಲಿ ಮಾತನಾಡಿದ್ದಾರೆ ಪಿ ರಾಜೀವ್.
ಆರೋಪ ಮಾಡ್ತಾ ಇದ್ದಾರೆ. 2 ವರ್ಷ ಆದರೂ 25 ಕೋಟಿ ಸಿಎಂ ಅವರು ಕೊಟ್ಟಿದ್ದಾರೆ. ಆದರೆ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಬಹಳಷ್ಟು ನೋವಾಗಿದೆ.
ರಾಜು ಕಾಗೆ ಅವರು ಬಹಳಷ್ಟು ದಿನಗಳಿಂದ ಅನುದಾನಕ್ಕಾಗಿ ನಾನು ಅಂಗಲಾಚುತ್ತಾ ಇದ್ದೇನೆ ಅನ್ನುವಂತಹ ನೋವನ್ನ ತೋಡ್ಕೊಂಡಿದ್ರು. ಸನ್ಮಾನ್ಯ ರಾಜು ಕಾಗೆ ಅವರು ಅನುದಾನವನ್ನ ತರಬೇಕು ಅಂದ್ರೆ ನಾನೇ ಕಮಿಷನ್ ಕೊಡುವಂತಹ ಪರಿಸ್ಥಿತಿ ಬಂದಿದೆ ಅಂತ ಹೇಳಿ ಈ ಹಿಂದೆ ನೋವನ್ನ ತೋಡ್ಕೊಂಡಿದ್ದನ್ನ ನಾನು ಕೇಳಿದ್ದೇನೆ. ಈಗ ಬರೀ ಕೇವಲ 25 ಕೋಟಿಗೆ, ಭಾರತೀಯ ಜನತಾ ಪಕ್ಷದಲ್ಲಿ ರಾಜು ಕಾಗೆ ಅವರಿದ್ದಾಗ ನೂರಾರು ಕೋಟಿ, ಸಾವಿರಾರು ಕೋಟಿ ಅನುದಾನವನ್ನ ತಂದು ಕ್ಷೇತ್ರವನ್ನ ಅಭಿವೃದ್ಧಿ ಮಾಡಿದ್ರು. ಪಾಪ, ಇವತ್ತು ಕಾಂಗ್ರೆಸ್ ನಲ್ಲಿ ಇದ್ದಾರೆ ಯಾವುದೋ ಕಾರಣಕ್ಕಾಗಿ. ಆದ್ರೆ 25 ಕೋಟಿ ಅನುದಾನ ತರಬೇಕು ಅಂದ್ರೆ ಇವರು ಕೂಡ, ರಾಜು ಕಾಗೆ ಅವರು ಕೂಡ ಲಂಚ ಕೊಡಬೇಕಾಗಿದೆ. ಸರ್ಕಾರದಲ್ಲಿ ಇರುವಂತಹ ಶಾಸಕರೇ ಲಂಚ ಕೊಟ್ಟು ಅನುದಾನವನ್ನ ತರಬೇಕು ಅಂದ್ರೆ, ಸನ್ಮಾನ್ಯ ಐಹೊಳೆ ಸಾಹೇಬರು ನಾಲ್ಕು ಸಾರಿ ಗೆದ್ದಿದ್ದಾರೆ. ಕ್ಷೇತ್ರದಲ್ಲಿ ಅಭಿವೃದ್ಧಿ ಮಾಡಲಿಕ್ಕೆ ಅವರು ಎಷ್ಟು ಪ್ರಯತ್ನ ಪಟ್ಟರು ಕೂಡ ಬಿಜೆಪಿ ಪಕ್ಷ ಅನ್ನೋ ಒಂದೇ ಕಾರಣಕ್ಕೆ ಅನುದಾನವನ್ನ ಕೊಡ್ತಾ ಇಲ್ಲ. ಹಾಗಾಗಿ ರಾಜು ಕಾಗೆ ಅವರು ಒಬ್ಬರು, ರಾಜು ಕಾಗೆಯವರ ಹಿಂದೆ ಈ ರೀತಿ ಅಸಮಾಧಾನಗೊಂಡಿರುವಂತಹ ಶಾಸಕರ ದಂಡು ಇದೆ. ಇನ್ನು ಮುಂದೆ ಈ ಸರ್ಕಾರ ಏನು ಜನರಿಂದನೇ ಕಿತ್ತು ಜನರಿಗೆ ಕೊಟ್ಟು ನಾವೇನೋ ಗ್ಯಾರಂಟಿ ಕೊಟ್ಟು ಬಿಟ್ವಿ ಅಂತ ಹೇಳ್ತಾ ಇದ್ರಲ್ಲ, ನಿಮ್ಮ ಪುಂಗಿ ಇನ್ನು ಮುಂದೆ ನಿಂತು ಹೋಗೋದು ಇದೆ. ರಾಜು ಕಾಗೆ ಅವರು ಒಬ್ಬರೇ ಅಲ್ಲ, ಈ ರೀತಿ ನೋವನ್ನ ತೋಡ್ಕೊಳ್ಳುವಂತವ್ರು ಇನ್ನು ನೂರಾರು ಜನ ಕಾಂಗ್ರೆಸ್ನವರೇ ಸಿದ್ಧರಾಗಿ ಲೈನ್ ನಲ್ಲಿ ನಿಂತಿದ್ದಾರೆ ಅನ್ನುವಂಥದ್ದನ್ನ ಹೇಳ್ತಾ, ರಾಜು ಕಾಗೆ ಅವರು ಏನು ಹೋರಾಟ ಮಾಡ್ತಾ ಇದ್ದಾರೆ, ಅದು ನೈತಿಕವಾಗಿ ಸರಿಯಾಗಿದೆ ಅಂತ ಹೇಳಿ ನಾನು ಹೇಳ್ತೇನೆ.